Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ನಮ್ಮ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆದ ವಿಡಿಯೋ. ನಾನು ಒಬ್ಬ ಫ್ರೆಂಡ್ ಗಾರ್ಡನ್ನ ತೋರಿಸ್ತಾ ಇದ್ದೀನಿ, ಟೂರ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರ ಸ್ಪೆಷಾಲಿಟಿ ಏನಂದರೆ, ಈ ಗಾರ್ಡನ್ಗೆ ನಾನೇ ಹೋಗ್ಬಿಟ್ಟು ವಿಡಿಯೋ ತೆಕ್ಕೊಂಡು ಬಂದಿದ್ದೀನಿ. ಫಸ್ಟ್ ಟೈಮ್ ಅನ್ಕೊಂತೀನಿ ನಾನು ವಿಡಿಯೋ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಇನ್ನೊಬ್ಬರ ವಿಡಿಯೋ ತೆಗೆದ್ಬಿಟ್ಟು ತೋರಿಸ್ತಾ ಇರೋದು. ಏನಕ್ಕೆ ಹೋಗಿದ್ದೆ ಅಂತ ಹೇಳಿದರೆ, ಈ ನಮ್ಮ ಫೇಸ್ಬುಕ್ಕಲ್ಲಿ ಕೆಲವು ಸಿಕ್ಕಾಪಟ್ಟೆ ಗ್ರೂಪ್ಸ್ ಇದೆ, ಈ ಗಾರ್ಡನ್ ಗ್ರೂಪ್ಸ್ಗಳು. ಅದರಲ್ಲಿ ಒಂದು ಗ್ರೂಪಿಂದು ಮೊನ್ನೆ ಮೀಟಿಂಗ್ ಆಗಿತ್ತು. ಮೀಟಿಂಗ್ ಅಂದರೆ ಇನ್ನೇನು ಇಲ್ಲ, ನಮ್ಮ ಹತ್ರ ಇರೋ ಗಿಡಗಳು ಅವ್ರಿಗೆ ಕೊಟ್ಟು ಅವ್ರ ಹತ್ರ ಇರೋ ಗಿಡಗಳನ್ನಾಗಲಿ ಬೀಜಗಳನ್ನಾಗಲಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಷ್ಟೇ. ಒಂದು 50 ಜನ ಸೇರಿದ್ವಿ ಇವ್ರ ಮನೇಲಿ. 50 ಜನನೂ ಆರಾಮಾಗಿ ತಿಂದು ಊಟ ಮಾಡಿ ಎಲ್ಲ ಎಂಜಾಯ್ ಮಾಡಿ, ನಮ್ಮ ಹತ್ರ ಇರೋ ಗಿಡಗಳನ್ನೆಲ್ಲ ಅವ್ರಿಗೆ ಕೊಟ್ಟು ಅವ್ರ ಹತ್ರ ಇರೋ ಗಿಡಗಳನ್ನೆಲ್ಲ ಕೊಟ್ಬಿಟ್ಟು ಸಿಕ್ಕಾಪಟ್ಟೆ ಸ್ಕೂಲ್ ಸ್ಟೂಡೆಂಟ್ಸ್ ಥರ ಎಂಜಾಯ್ ಮಾಡಿದ್ವಿ. ನೋಡಿ, ಇವರೇ ನಮ್ಮ ಈ ಗ್ರೂಪಿನ ಅಡ್ಮಿನ್ ಅವರು. ಅವ್ರ ಮನೇಲೇ ಇಟ್ಟಿದ್ರು ಅವರು ಬೀಜ, ಸೀಡ್ಸ್ ಮತ್ತು ಸ್ಯಾಪ್ಲಿಂಗ್ಸ್ ಕಟಿಂಗ್ಸ್ ಎಕ್ಸ್ಚೇಂಜ್ ಅಂತ. ಅದಕ್ಕೆಲ್ಲರೂ ನಾವು ಹೋಗಿದ್ವಿ. ನಮ್ಮ ಎಲ್ಲ ಅನುಭವಗಳನ್ನ ಹಂಚ್ಕೊಂಡ್ವಿ. ಅಂದರೆ ಜೂನಿಯರ್ಸ್ ಇರ್ತಾರಲ್ಲ, ಅವ್ರಿಗೆ ಬೇಕಾದ ಟಿಪ್ಸ್ ಎಲ್ಲ ಕೊಡೋದು, ನಮ್ಗಿಂತ ಸೀನಿಯರ್ಸ್ ಹತ್ರ ಅವ್ರ ಹತ್ರದಿಂದ ಟಿಪ್ಸ್ ತಗೊಳ್ಳೋದು, ಇವೆಲ್ಲ ಮಾಡಿದ್ವಿ. ನಾನು ಕೂಡ ಸಿಕ್ಕಾಪಟ್ಟೆ ಗಿಡ ತಗೊಂಡೋಗಿದ್ದೆ, ಹಾಗೆ ತಗೊಂಡು ಬಂದಿದ್ದೀನಿ. ಓಕೆ, ಈಗ ಇನ್ನು ಗಾರ್ಡನ್ ನಾವು ನೋಡೋಣ. ಇವ್ರ ಗಾರ್ಡನ್ ಇರೋದು 4ನೇ ಅಂತಸ್ತಲ್ಲಿ, ಅಂದರೆ ಫೋರ್ತ್ ಫ್ಲೋರಲ್ಲಿ ಇದೆ ಇವ್ರ ಗಾರ್ಡನ್ನು. ಅದಕ್ಕೆ ಹೋಗೋಕ್ಕೆ ಲಿಫ್ಟ್ ಇದೆ ಅಂದ್ಕೊಳ್ಳಿ. ಲಿಫ್ಟಲ್ಲಿ ಬಂದ್ವಿ ನಾವೆಲ್ಲರೂ. ಬಂದ ತಕ್ಷಣ ನಮಗೆ ಫಸ್ಟ್ ದರ್ಶನ ಕೊಡೋದೇ ತುಳಸಿ. ತುಳಸಿ ನೋಡಿ ಎಷ್ಟು ಹೆಲ್ತಿಯಾಗಿದೆ, ತುಂಬ ಚೆನ್ನಾಗಿದೆ. ತುಳಸಿ ಪಕ್ಕಕ್ಕೆ ಹೂವಿನ ಗಿಡ ಇಟ್ಟಿದ್ದಾರೆ ಒಂದು ಸೈಡು. ಇನ್ನೊಂದು ಸೈಡಲ್ಲಿ ನೋಡಿ ಈ ಥರ ಎಲ್ಲ ಟಬ್ಗಳಲ್ಲೆಲ್ಲ ಗಿಡ ನೆಟ್ಟಿದ್ದಾರೆ ನೋಡಿ. ಈ ಥರ ಡ್ರಮ್ ಇವ್ರ ಹತ್ರ ಸ್ಪೆಷಲ್. ಇವ್ರ ಹತ್ರ ಇವ್ರ ಗಾರ್ಡನಲ್ಲಿ ಸ್ಪೆಷಲ್ ಏನಂದ್ರೆ ಸಿಕ್ಕಾಪಟ್ಟೆ ಡ್ರಮ್ಸ್ ಕಟ್ ಮಾಡಿಬಿಟ್ಟು ಗಿಡ ಬೆಳೆಸಿದ್ದಾರೆ. ಇವಾಗೆಲ್ಲ ಇನ್ನೂ ಸಣ್ಣ ಸಣ್ಣ ಸಸಿಗಳನ್ನೆಲ್ಲ ನೆಟ್ಟಿದ್ದಾರೆ. ಅಂದ್ರೆ ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಅದಕ್ಕೋಸ್ಕರ ನಾವು ಏನ್ ಮಾಡ್ತೀವಿ ಅಂದ್ರೆ ಹಳೇದೆಲ್ಲ ಕಟ್ ಮಾಡಿ ತೆಗ್ದ್ಬಿಟ್ಟು ಹೊಸದ್ ನೆಟ್ಕೊಂತ ಇರ್ತೀವಿ. ನಾನು ಆಲ್ಮೋಸ್ಟ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ, ಹೊಸದಾಗಿ ಇನ್ನೂ ನೆಡಬೇಕು. ನೋಡಿ, ಡ್ರಮ್ಮಲ್ಲಿ ಒಂದೇ ಗಿಡ ನೆಡಬೇಕಾಗಿಲ್ಲ. ನಾವು ದೊಡ್ಡ ದೊಡ್ಡ ಮರ ಹಾಕಿದಾಗ, ಹಣ್ಣಿನ ಗಿಡ ಏನಾರು ಹಾಕಿದಾಗ ಅದ್ರ ಬುಡಕ್ಕೆ ಈ ಥರ ಬಳ್ಳಿ ಆಗಲಿ, ಹೂವಿನ ಗಿಡ ಆಗಲಿ, ಅಥವಾ ಸೊಪ್ಪಿನ ತರಕಾರಿ ಆಗಲಿ ಇಂಥದ್ದೆಲ್ಲ ಹಾಕ್ಕೊಬೋದು. ಓಕೆನಾ? ನೋಡಿ, ಹೂವಿನ ಗಿಡಗಳು ಕೂಡ ಸಿಕ್ಕಾಪಟ್ಟೆ ಇದೆ ಇವ್ರ ಹತ್ರ. ಹೂವು, ತರಕಾರಿ, ಮತ್ತೆ ಬೇರೆ ಥರದ ಗಿಡಗಳೆಲ್ಲ ಒಂದೇ ಇದರಲ್ಲಿ ಇವರು ಬೆಳೆಸ್ತಾ ಇದ್ದಾರೆ. 3 ಸ್ಟೆಪ್ಪಲ್ಲಿ ಇದೆ ಇವ್ರ ಗಾರ್ಡನ್ನು. ಇದು ಒಂದೇ ಫ್ಲೋರಲ್ಲ, ಇನ್ನೂ 2 ಫ್ಲೋರಲ್ಲಿ ಇದೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ಓಕೆನಾ? ನೋಡಿ, ಎಲ್ಲ ಡ್ರಮ್ಗಳು ಹೇಗೆ ಸಿಪಾಯಿಗಳ ತರ ನಿಂತಿದೆ ನೋಡಿ. ಇದು ಟಿಕೋಮ, ಯೆಲ್ಲೋ ಕಲರ್ ಟಿಕೋಮ. ಇದು ತುಂಬಾ ಚೆನ್ನಾಗಿದೆ ಅಲ್ಲ ನೋಡಿ, ಚಿಟ್ಟೆ ಹಾರಾಡ್ತಾ ಇತ್ತಲ್ಲ, ಅದು ನನ್ ಮೇಲೆ ಬಂದು ಕೂತಿತ್ತು. ನನ್ ತೆಗಿಯೋರಷ್ಟಕ್ಕೆ ಅದು ಹಾರ್ಬಿಡ್ತು, ಅದು ಓಡೋಗಿಬಿಡ್ತು. ನನ್ ಭುಜದ ಮೇಲೆ ಕೂತಿತ್ತು ಅದು ಬಂದು. ತುಂಬಾ ಎಂಜಾಯ್, ಖುಷಿ ಆಯ್ತು ನಂಗೆ ಒಂಥರ. ನೋಡಿ, ಎಲ್ಲ ಬಳ್ಳಿ ಹಬ್ಸಕ್ಕೆ ಯಾವ ತರ ಕಟ್ಟಿದ್ದಾರೆ ನೋಡಿ. ಅಂದ್ರೆ ಬಳ್ಳಿ ನಾವು ಸೈಡಿಗೆ ಬೆಳೆಸಿದಾಗ ಏನಾಗುತ್ತೆ ಅಂದ್ರೆ ಬಿಸಿಲು ಎಲ್ಲ ಗಿಡಕ್ಕೂ ಈಕ್ವಲ್ ಆಗಿ ಬರುತ್ತೆ. ಅದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಇವ್ರ ಗಾರ್ಡನ್ ನೋಡೋಣ. ನೋಡಿ, ಎಲ್ಲ ಡ್ರಮ್ಗಳೆಲ್ಲ ನೋಡಿದ್ರಲ್ಲ ನೀವಾಗ. ಇನ್ನೊಂದೇನಂದ್ರೆ ಈ ಡ್ರಮ್ಗಳನ್ನು ಯಾವಾಗಲೂ ಸ್ಟ್ಯಾಂಡ್ ಮೇಲೆ ಇಡಬೇಕು. ಸ್ಟ್ಯಾಂಡ್ ಮೇಲೆ ಇಡಲಿಲ್ಲ ಅಂತ ಹೇಳಿದರೆ ನೀರು ನಿಂತ್ಕೊಂಡು ನೀರು ಸೋರೋ ಹೆದರಿಕೆ ಇರುತ್ತೆ. ಈ ಹೂವಿನ ಗಿಡದ ಹೆಸರು ನಂಗೆ ಹೇಳಿ ಫ್ರೆಂಡ್ಸ್. ನಾವಿಲ್ಲಿ ಅರ್ಶಿಣ ಕುಂಕುಮ ಅಂತೀವಿ, ಡಬಲ್ ಕಲರ್ ಇದೆಯಲ್ಲ ಅದು ಕನ್ನಡದಲ್ಲಿ ಏನಂತಾರೆ ಅಂತ ನಾನು ಸ್ವಲ್ಪ ಮೆಸೇಜ್ ಮಾಡಿ ಆಯಿತಾ. ಓಕೆ, ಇದು ನಂಜುಬಟ್ಲು. ಆ ಡ್ರಮ್ ಬಗ್ಗೆ ಮಾತಾಡ್ತಿದ್ದೆಲ್ಲ. ಈ ಡ್ರಮ್ ಅಲ್ಲಿ ನಾವು ನೆಟ್ಟುವಾಗ 2-3 ಥರದ ಗಿಡಗಳನ್ನ ನೆಟ್ಕೊಬೋದು. ಹಾಗೆ ನಮಗೆ ಇಳುವರಿ ಜಾಸ್ತಿ ಬರುತ್ತೆ. ಅದಕ್ಕೆ ಡ್ರಮ್ಮನ್ನು ಜಾಸ್ತಿ ಪ್ರಿಪೇರ್ ಮಾಡಿ ನಿಮ್ಗೆ ಆದರೆ, ಇಲ್ಲ ಅಂತೇಳಿದರೆ ಈ ಥರ ಬ್ಲ್ಯಾಕ್ ಟಬ್ಬಲ್ಲಿ ಕೂಡ ನೀವು ಬೆಳೆಸ್ಕೊಬೋದು. ಬ್ಲ್ಯಾಕ್ ಟಬ್ ಕೂಡ ಚೆನ್ನಾಗೇ ಬೆಳೆಯುತ್ತೆ, ನೋ ಪ್ರಾಬ್ಲಮ್. ಈ ಬಳ್ಳಿ ತರಕಾರಿಗೆ ಈ ಟಬ್ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೋಡಿ, ಇಲ್ಲೊಂದು ತುಳಸಿ ಇದೆ. ಆ ಕಡೆ ಫಸ್ಟ್ ನೋಡಿ ತುಳಸಿ ಬೇರೆ, ಅದೊಂಥರ ಗ್ರೀನ್ ಕಲರ್ ಇತ್ತು, ಇದು ಸ್ವಲ್ಪ ಡಾರ್ಕ್ ಕಲರಲ್ಲಿದೆ. ಈ ಎರಡಕ್ಕೂ ಏನು ಹೆಸರು ಅಂತ ನಂಗೆ ಕಾಮೆಂಟಲ್ಲಿ ಹೇಳಿ. ಇದು ನೋಡಿ ಎಲ್ಲೋ ಥರ. ಇಲ್ಲಿ ನಾವು ಇದಕ್ಕೆ ಸುವರ್ಣ ಗನ್ನೇರು ಅಂತ ಹೇಳ್ತೀವಿ. ಕನ್ನಡದಲ್ಲಿ ಏನಂತಾರೆ ಹೇಳಿ. ಈ ಗಿಡ ನನ್ನ ಹತ್ರ ಇದೆ. ಇದು ಇನ್ನೊಂದು ಥರದ ಹೂವಿನ ಗಿಡ ಇದು. ಇದು ಏನಂತಾರೆ ಹೆಸರು ನನಗೂ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ, ದೊಡ್ಡ ಮರ ಆಗಿದೆ ಅಂತ ಪಾಟಲ್ಲೇ ಇತ್ತು, ಪ್ಲಾಸ್ಟಿಕ್ ಪಾಟಲ್ಲಿ. ಅದು ತುಂಬ ಚೆನ್ನಾಗಿದೆ. ಇದು ನೋಡಿ, ತುಂಬ ಜನ ಇದನ್ನ ಬ್ರಾಹ್ಮಿ ಅನ್ಕೊಂತಾರೆ, ಅಂದ್ರೆ ಒಂದೆಲಗ ಅಂತಾರಲ್ಲ ಅದು ಅನ್ಕೊಂತಾರೆ, ಆದ್ರೆ ಅದಲ್ಲ ಅದು. ಇದು ಚೈನೀಸ್ ಪೆನ್ನಿ, ಸ್ವಲ್ಪ ದಪ್ಪ ಇರುತ್ತೆ, ರೌಂಡ್ ಕಲರ್ ಇರುತ್ತೆ. ಬ್ರಾಹ್ಮಿ ಬೇರೆ ತರನೇ ಇರುತ್ತೆ. ನೀವು ಕನ್ಫ್ಯೂಸ್ ಆಗಬೇಡಿ ಎರಡಕ್ಕೂ, ಓಕೆನಾ? ಸರಿ ನೋಡಿ, ಈ ಹೂವಿನ ಗಿಡದ ಹೆಸರು ನನಗೆ ಗೊತ್ತಿಲ್ಲ. ತುಂಬಾ ಚೆನ್ನಾಗಿತ್ತು ಹೂವು, ಗಿಡ ತುಂಬಾ ಹೂವಾಗುತ್ತೆ. ಒಂದ್ ಸ್ವಲ್ಪ ಲೈಟ್ ಕಲರ್ ಸ್ಮೆಲ್ ಇರುತ್ತೆ, ಲೈಟ್ ಕಲರ್ ಅಲ್ಲ, ಲೈಟಾಗಿ ಸ್ಮೆಲ್ ಇರುತ್ತೆ. ಇದು ನೋಡಿ, ಇದು ಸುವರ್ಣಗಡ್ಡೆ ಗಿಡ. ಅದು ಸುವರ್ಣ ಗಡ್ಡೆ ಅಂತಾರಲ್ಲ ಅದೇ. ಟಬ್ಬಲ್ಲಿ ಬೆಳೆಸಿದ ನೋಡಿ, ಎಷ್ಟು ದೊಡ್ಡಕ್ಕೆ ಬೆಳ್ಕೊಂಡಿದೆ ನೋಡಿ. ಇಲ್ಲಿದ್ದವ್ರಿಗೆ ಸ್ವಲ್ಪ ಅದು ಇಷ್ಟ. ಅದು ಯಾವುದೋ ಒಂದು ಹಬ್ಬದ ದಿವಸ ಸುವರ್ಣಗಡ್ಡೆ ಮತ್ತೆ ಬಸಳೆ ಹಾಕ್ಬಿಟ್ಟು ಇವರು ಒಂಥರ ಸಾಂಬಾರ್ ಥರ ಮಾಡ್ಕೊತಾರೆ. ಇಲ್ಲಿದ್ದವರಿಗೆ ತುಂಬ ಇಷ್ಟ ಅದು. ಹಾಗೆ ಈ ಗೊಂಗೂರ ಕೂಡ ತುಂಬ ಇಷ್ಟ. ಗೊಂಗೂರ ಅಂದರೆ ಪುಂಡಿ ಪಲ್ಯ ಕೂಡ ಈ ಕಡೆ ಇದ್ದವ್ರಿಗೆ ತುಂಬ ಇಷ್ಟ. ಯಾವುದೇ ಫಂಕ್ಷನಿಗಾಗಲಿ ಇದ್ರ ಪುಂಡಿ ಪಲ್ಯ ಚಟ್ನಿ ಬೇಕೇ ಬೇಕು ಇವರಿಗೆ. ಇನ್ಕ್ಲೂಡ್ ನಮ್ಮ ಮನೇಲಿ ಇವತ್ತು ಅದೇ ಪಲ್ಯ, ಅದೇ ಚಟ್ನಿ, ಪುಂಡಿ ಪಲ್ಯದ ಚಟ್ನಿ ನಮ್ಮ ಮನೇಲಿ ಕೂಡ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಜಾಸ್ತಿ ಬರ್ತಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಖಾರ ಎಲ್ಲ ಸರಿ ಹಾಕ್ಬಿಟ್ಟು ಚಟ್ನಿ ಮಾಡಿದರೆ ಸೂಪರಾಗಿರುತ್ತೆ. ಒಂದು ಪಾವಕ್ಕೆ ಅನ್ನಂತೂ ಆರಾಮಾಗಿ ತಿಂದ್ಬಿಡ್ಬೋದು ತಿನ್ನೋರು. ನಂಗೆ ತಿನ್ನೋಕ್ಕಾಗಲ್ಲಪ್ಪ. ಸರಿ, ಇದು ನೋಡಿ, ಇದು ಸ್ಫಟಿಕ. ಈ ಪಿಂಕ್ ಕಲರ್ ಸ್ಫಟಿಕ ನಂಗೆ ಇವರೇ ಕೊಟ್ಟಿದ್ರು. ಒಂದು ಫಸ್ಟ್ ಟೈಮ್, ಫಸ್ಟು 2019ರಲ್ಲಿ ಇವ್ರ ಮನೇಲಿ ಮೀಟಿಂಗ್ ಆದವಾಗ ನನಗೆ ಪಿಂಕ್ ಕಲರು ಈ ಸ್ಫಟಿಕ ಕೊಟ್ಟಿದ್ದು ಇವರೇ. ಅದೇ ತುಂಬ ಜಾಸ್ತಿ ಇದೆ ಅವ್ರ ಹತ್ರ. ಪಿಂಕ್ ಕಲರ್, ಇನ್ನೊಂದು ವೈಲೆಟ್ ಕಲರ್, ರೆಡ್ ಕಲರ್ ಮೂರಿದೆ ಇವ್ರ ಹತ್ರ. ಬೇರೆ ಕಲರ್ ಕೇಳಿದ್ರು ನಾನು ತಗೊಂಡೋಗಿ ಕೊಟ್ಟಿದ್ದೀನಿ ಅವರಿಗೆ, ವೈಟ್ ಗೀಟ್ ಎಲ್ಲ ಕೊಟ್ಟಿದ್ದೀನಿ, ಬೆಳೆಸ್ಕೊತಾರೆ ನೋಡಬೇಕು. ಆಮೇಲೆ ಈ ಸೈಡಿಗೆಲ್ಲ ನೋಡಿ ಬೇರೆ ಬಳ್ಳಿನೆಲ್ಲ ಹಬ್ಸಿದ್ದಾರೆ ನೋಡಿ. ಈ ಬಳ್ಳಿನೆಲ್ಲ ಸೈಡಿಗೆ ಹಬ್ಸೋದು ಬೆಸ್ಟು ಐಡಿಯಾ. ಅರಿಶಿನ ನಿಮಗೆ ತುಂಬ ಕಡೆ ಕಾಣಿಸ್ತಾ ಇರ್ಬೋದು. ಇದು ನೋಡಿ, ಇದು ಇನ್ಸುಲಿನ್ ಪ್ಲ್ಯಾಂಟ್. ಈ ಶುಗರ್ ಇದ್ದವರಿಗೆ ತುಂಬ ಅನುಕೂಲ ಅಂತದ್ದು, ದಿನಕ್ಕೊಂದು ಎಲೆ ತಿಂದರೆ. ಹಾಗೆ ಇಲ್ಲಿ ನೋಡಿ ಬಸಳೆ ನೋಡಿ, ಗ್ರೀನ್ ಬಸಳೆ. ಹಾಗೆ ಇಲ್ಲಿ ರೆಡ್ ಡಿಸೆಂಬರ್ ಇದೆ. ಈ ಗ್ರೀನ್ ಬಸಳೆ ನೋಡಿ ಎಷ್ಟೆಷ್ಟು ದೊಡ್ಡ ಎಲೆ ಇದೆ ನೋಡಿ. ಈ ಮಳೆಗಾಲ ಸ್ಟಾರ್ಟಿಂಗಲ್ಲಿ ಬಸಳೆ ತುಂಬ ಚೆನ್ನಾಗಿ ಬರುತ್ತೆ, ಮೈ ಕೂಡ ತುಂಬ ಒಳ್ಳೆಯದು.
ನನ್ನ ಹತ್ರ ಗ್ರೀನ್ ಕಲರ್ ಬಸಳೆ ಇಲ್ಲ, ತಗೊಂಬರ್ಬೇಕಿತ್ತು, ಮರ್ತ್ಬಿಟ್ಟು ಬಂದುಬಿಟ್ಟೆ. ನೆಕ್ಸ್ಟ್ ಟೈಮ್ ಮೀಟಿಂಗ್ಗೆ ಎಲ್ಲಾದರೂ ಮೀಟ್ ಆದವಾಗ ನಾನು ತರ್ಸ್ಕೊತೀನಿ. ಹಾಗೆ ನಿಮ್ಗೆ ಇಲ್ಲೊಂದು ಲೈಟ್ ಕಾಣಿಸ್ತಾ ಇದೆ, ಏನು ಅಂತ ನಿಮ್ಗೊಂದು ಸ್ಪೆಷಲಾಗಿ ಅನಿಸಿರ್ಬೋದು, ಯಾತಕ್ಕೆ ಈ ಥರ ಲೈಟ್ ಹಾಕಿದ್ದಾರೆ ಅಂತ. ಈ ಬದನೆಲಾಗಲಿ ತರಕಾರಿಲಾಗಲಿ ಈ ಫ್ರೂಟ್ ಫ್ಲೈ ಇರುತ್ತೆ ನೋಡಿ, ಅಂದ್ರೆ ಒಂಥರ ಹುಳ ಬಂದಿರುತ್ತಲ್ಲ, ಅದು ಬಾರದೇ ಇರೋಕ್ಕೆ ಇದು ಅವಾಯ್ಡ್ ಮಾಡುತ್ತೆ. ಯಾಕಂದ್ರೆ ಅದು ನೈಟ್ ಟೈಮು ಹಾರ್ಕೊಂತ ಬರ್ತಿರುತ್ತೆ. ಈ ಥರ ಲೈಟ್ ಕಾಣಿಸಿದ ತಕ್ಷಣ ಲೈಟ್ ಅಟ್ರಾಕ್ಟ್ ಆಗಿಬಿಟ್ಟು ಅದ್ರೊಳಗೆ ಬಿದ್ದು ಸಾಯುತ್ತೆ. ನಾವು ಎಲ್ಲೋ ಸ್ಟಿಕ್ಕಿ ಅಂಟಿಸ್ತೀವಲ್ಲ ಅದೇ ಥರದ್ದು ಎಲ್ಲೋ ಸ್ಟಿಕ್ಕಿ ಪ್ಯಾಡ್ ಅಂಟಿಸ್ತೀವಿ ನೋಡಿ, ಯೆಲ್ಲೋ ಕಲರಲ್ಲಿ ಇರುತ್ತಲ್ಲ ಅದೇ, ಅದ್ರ ಬದಲಿಗೆ ಈ ಥರ ಲೈಟ್ ಕೂಡ ಹಾಕ್ಕೊಬೋದು. ಇದು ಆನ್ಲೈನಲ್ಲೆಲ್ಲ ನಮ್ಗೆ ಸಿಕ್ಕುತ್ತೆ. ಇಲ್ಲ ಅಂದರೆ ಯೆಲ್ಲೋ ಕಲರ್ ಕೂಡ ನಾವು ಒಂದು ಅಟ್ಟಕ್ಕೆ ಏನಾದರೂ ಹಾಕಿಬಿಟ್ಟು ಅದನ್ನ ಅಲ್ಲಲ್ಲಿ ನೇತು ಹಾಕಿದರೆ ಅದು ಅಂಟ್ಕೊಳ್ಳುತ್ತೆ. ದ್ರಾಕ್ಷಿ ನೋಡಿದ್ರಿ ನೀವು ಇಲ್ಲಿ ಇಷ್ಟಕ್ಕೂ ಮುಂಚೆ ನೋಡಿ, ಇಲ್ಲೆಲ್ಲ ಹೂವಿನ ಗಿಡಗಳಿದೆ ನೋಡಿ. ಇವ್ರ ಹತ್ರ ಹೂವಿನ ಗಿಡಗಳು ಕೂಡ ಜಾಸ್ತಿ ಇದೆ, ಇಷ್ಟು ಮುಂಚೆ ಹೇಳಿದ್ನಲ್ಲ, ಯಾಕಂದ್ರೆ ದೇವ್ರ ಪೂಜೆಗೆ ನಿತ್ಯ ಪೂಜೆಗೆ ಬೇಕೇ ಬೇಕಾಗುತ್ತಲ್ಲ ನಮಗೆ, ಅದಕ್ಕೋಸ್ಕರ. ಆಮೇಲೆ ಇನ್ನೊಂದು ಸ್ಟೆಪ್ಪಿಗೆ ಬರೋಣ ನೋಡಿ. ಅವ್ರೇನೋ ಹೇಳ್ತಾ ಇದ್ದಾರೆ, ವಿಡಿಯೋದ ಬಗ್ಗೆ ಮಾತಾಡ್ತಿದ್ರು ನನ್ನ ಫ್ರೆಂಡು, ಎಲ್ಲ ಹೇಗಿದೆ ಸುಮತಿ ಅಂತ ಹೇಳ್ಬಿಟ್ಟು. ಹೀಗೆ ಮಾತಾಡ್ಕೊಂತ ನಾನು ವಿಡಿಯೋ ತೆಗೆದಿದ್ದೆ, ಅದನ್ನೆಲ್ಲ ನಾನು ಮ್ಯೂಟ್ ಮಾಡಿಬಿಟ್ಟು ಹಿಂದ್ಗಡೆಯಿಂದ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಸಿಕ್ಕಾಪಟ್ಟೆ ಮಾತುಗಳೆಲ್ಲ ಬರಬಾರ್ದಲ್ಲ ಅಂತ ಅದಕ್ಕೋಸ್ಕರ. ನೋಡಿ ಈ ಕಲರ್ ಇದು ದಾಸವಾಳ ತುಂಬ ಚೆನ್ನಾಗಿದೆ. ಇದು ದಿನಾಗ್ಲೂ ಹೂವು ಆಗ್ತಿತ್ತಂತೆ, ಅವತ್ತು ಹೂವಾಗಿಲ್ಲ, ಮೊಗ್ಗೆ ಇದೆ. ಇದು ತಂದ್ಬಿಟ್ಟು ನಾನು ನೆಡ್ಬೇಕು, ಯಾವಾಗಲೂ ಸಿಕ್ಕದೆ ನೆಡ್ಬೇಕು. ಇದು ನೋಡಿ ಸಬ್ಜಾ, ಇದನ್ನ ಏನಂತಾರೆ ಗೊತ್ತಿಲ್ಲ. ಇದು ಸೇವಂತಿಗೆ ಗಿಡ, ಸೇವಂತಿಗೆ ಗಿಡ ಹಿಂದ್ಗಡೆ ಆ ಬೀಜ ಆಗಿದ್ದು ಇದು ಸಬ್ಜಾ. ಮಾಮೂಲಿಯಾಗಿ ತಂಪಿಗಂತ ಕುಡಿತಾರಲ್ಲ, ಅದ್ರ ಕನ್ನಡದ ಹೆಸರು ನಂಗೆ ಮರ್ತೋಯ್ತು. ನೋಡಿ ದಾಸವಾಳ ನೋಡಿ, ಇವ್ರ ಹತ್ರ ಸಿಕ್ಕಾಪಟ್ಟೆ ದಾಸವಾಳ ಇದೆ. ಇಷ್ಟೇ ಅಲ್ಲ, ಇನ್ನೊಂದು ಫ್ಲೋರಲ್ಲಿ ಕೂಡ ನಿಮ್ಗೆ ಯಾವ ಮೆಟ್ಲು ತೋರಿಸಿದ್ನಲ್ಲ, ಅದ್ರ ಮೆಟ್ಲಿಗೆ ಮೇಲೆ ಹೋದ್ರೂ ಕೂಡ ದಾಸವಾಳ ಇದೆ, ನೋಡೋಣ ಓಕೆನಾ. ಸರಿ ನೋಡಿ ಇದೆಲ್ಲ ನೋಡಿ ಗಿಡಗಳು ಅಲ್ಲಿ ತನಕನು 4 ಸ್ಟೆಪ್ಪು ನೋಡ್ಕೊಂಬಂದ್ವಿ ನಾವೀಗ. ಇದು ನಾಲ್ಕನೇದು, ಈಗ ನಾಲ್ಕನೇ ಸ್ಟೆಪ್ ಅಲ್ಲ, ನಾಲ್ಕನೇ ಲೈನ್ ನೋಡ್ಕೊಂಡ್ ಬರ್ತಿದ್ದೀವಿ. ಈ ಕಲರ್ ಹೂವು ನನ್ನ ಹತ್ರ ಇಲ್ಲ, ಈ ಗಿಡ ಅವ್ರ ಹತ್ರ ಕೇಳಿ ತೊಗೊಂಬಂದಿದ್ದೀನಿ, ನೆಟ್ಟಿದ್ದೀನಿ. ಹೂವು ಅದ್ರ ಮೇಲೆ ನಿಮಗೆ ತೋರಿಸ್ತೀನಿ ಓಕೆನಾ. ಸುಮಾರು ಗಿಡ ಎಲ್ಲ ನೆಟ್ಟಿದ್ದೀನಿ ನಾನು, ಎಲ್ಲೆಲ್ಲಿ ಏನೇನು ನೆಟ್ಟಿದ್ದೆ ಯಾವ್ದಾವ್ದಾಗಿದೆ ಅಂತ ನೆಕ್ಸ್ಟ್ ನನ್ನ ಗಾರ್ಡನ್ ಟೂರ್ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಈ ವಿಡಿಯೋದಲ್ಲಂತ ನಾ ತೊಗೊಂಬಂದ ಗಿಡಗಳು ನಿಮ್ಗೆ ಶೇರ್ ಮಾಡ್ತಾ ಇಲ್ಲ, ಯಾವ್ದಾವ್ದು ತೊಗೊಂಬಂದಿದ್ದೀನಿ ಅಂತ ಅದು ಸ್ವಲ್ಪ ಇದಾದಾಗ ತೋರಿಸ್ತೀನಿ. ನೋಡಿ ಇದೊಂಥರ ತುಳಸಿ ಹೇಳಿದ್ನಲ್ಲ ಆವಾಗ ಅದು. ಇಲ್ಲಿ ನೋಡಿ ಕರಿಬೇವು ಅಂತೂ ಇವ್ರ ಹತ್ರ ಸಿಕ್ಕಾಪಟ್ಟೆ ಕರಿಬೇವಿನ ಮರಗಳು ಗಿಡಗಳು ಇದೆ. ಯಾಕಂದ್ರೆ ನಾವು ಡೈಲಿ ಯೂಸಿಗೆ ಬೇಕಾಗೋದೆಲ್ಲ ಹಾಕ್ಕೊಂಡಿದ್ದಾರೆ ಇವರು. ಇವ್ರದ್ದು ಏನಂದ್ರೆ ಪ್ಲ್ಯಾನ್ ಏನಂತ ಹೇಳಿದ್ರೆ, ನಮಗೆ ಬೇಕಾಗೋ ತರಕಾರಿನ ನಾವೇ ಬೆಳೆಸ್ಕೊಬೇಕಂತ ಇವ್ರದ್ದೊಂದು ದೊಡ್ಡ ಕೂಡು ಕುಟುಂಬ ಇವ್ರದ್ದು. ಅಣ್ಣ ತಮ್ಮಂದ್ರೆಲ್ಲ ಸೇರಿಬಿಟ್ಟು ಒಂದು ಜಾಗದಲ್ಲಿ 3 ಅಂತಸ್ತಿನ ಮನೆ ಕಟ್ಸ್ಕೊಂಡಿದ್ದಾರೆ. ಅಂದರೆ 3 ಫ್ಲೋರಲ್ಲಿ ಇದ್ದಾರೆ. ಒಬ್ರು ಅಣ್ಣ ತಮ್ಮ ತಮ್ಮ ಈ ಥರ. ಮೇಲ್ಗಡೆ ಸಣ್ಣ ತಮ್ಮ ಇದ್ದಾನೆ. ಕೆಳಗಡೆ ಇವರ ಅಪ್ಪ ಅಮ್ಮನ ಜೊತೆಗೆ ಇವರು ಸೇರಿ ಇದ್ದಾರೆ. ಅಂದ್ರೆ ಒಂದೇ ಬಿಲ್ಡಿಂಗ್, ಒಂದೇ, ಬೇರೆ ಬೇರೆ ಇದ್ದಾರೆ ಅಷ್ಟೇ. ಎಲ್ಲರಿಗೂ ಬೇಕಲ್ಲ ತರಕಾರಿ ಅಂತ ತರಕಾರಿ ಜಾಸ್ತಿ ಆಗಿರ್ತಾರೆ. ಇವರು ಫಾದರ್ ಕೂಡ ಇವರಿಗೆ ನೀರು ಗೀರು ಹಾಕೋಕ್ಕೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಇವರು ಜಾಬ್ ಮಾಡ್ತಾ ಇರ್ತಾರೆ, ಮತ್ತು ಇವ್ರ ಮಿಸ್ಸಸ್ ಕೂಡ ಟೀಚರಾಗಿ ಕೆಲಸ ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನೀರು ಗೀರೆಲ್ಲ ಮಕ್ಕಳು ಮತ್ತು ತಾತ ಅಜ್ಜ ಸೇರಿ ಹಾಕ್ಕೊಂತ ಇರ್ತಾರೆ. ನೋಡಿ, ದಾಸವಾಳ ನೋಡಿದ್ರೆ ಎಷ್ಟು ದೊಡ್ಡಕ್ಕಿದೆ ಅಲ್ಲ, ತುಂಬ ಚೆನ್ನಾಗಿದೆ ದಾಸವಾಳ. ಬೇರೆ ಬೇರೆ ದಾಸವಾಳ ಕೂಡ ತೋರಿಸ್ತೀನಿ ನಾನು ನಿಮಗೆ, ನೋಡ್ತಾ ಇರಿ. ಎಲ್ಲಾರು ನಿಮ್ಗೆ ಒಂದು ಸ್ವಲ್ಪ ಬೋರ್ ಆಯ್ತು ಅಂತ ಅನ್ಸಿದ್ರೆ ಸ್ಕಿಪ್ ಮಾತ್ರ ಮಾಡಬೇಡಿ ದಯಮಾಡಿ, ಓಕೆನಾ? ಪೂರ್ತಿ ವಿಡಿಯೋ ಪೂರ್ತಿ ನೋಡಿಬಿಟ್ಟು ನಿಮಗೆ ಏನು ಅನಿಸ್ತು ಅಂತ ಕಾಮೆಂಟಲ್ಲಿ ಹೇಳಿ. ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಓಕೆ, ನೀವು ಒಂದೊಂದು ಕೂಡ ಲೈಕ್ಸ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್. ನೀವು ಲೈಕ್ ಕೊಡಲಾರ್ದೆ ವಿಡಿಯೋ ನೋಡಿದರೆ ತುಂಬ ಬೇಜಾರಾಗುತ್ತೆ ನನಗೆ, ಓಕೆನಾ? ಸರಿ ನೋಡಿ, ಇದು ನೋಡಿ, ಇಷ್ಟು ಮುಂಚೆ ಹೇಳಿದ್ನಲ್ಲ ಸುವರ್ಣಗನ್ನೇರು ಅದೇ. ಇದು ಒಂದು ಸರ್ತಿ ತಂದು ಹಾಕಿ ಸಾಕು, ಸಿಕ್ಕಾಪಟ್ಟೆ ಎಲ್ಲಂದ್ರೆ ಅಲ್ಲಿ ಹುಟ್ಟುತ್ತಾ ಇರುತ್ತೆ. ನೋಡಿ, ಇದು ಇನ್ನೊಂದು ದಾಸವಾಳ. ಇವೆಲ್ಲ ಹೈಬ್ರಿಡ್ ಹೈಬಿಸ್ಕಸ್ ಅಂತ ಹೇಳ್ತಾರೆ ಇದಕ್ಕೆ. ದೊಡ್ಡ ದೊಡ್ಡ ಹೂವಾಗುತ್ತೆ, ಅದರ ಮಾತ್ರ ಹೂವಾಗೋದು ಮಾತ್ರ ಕಮ್ಮಿ ಹೂವಾಗುತ್ತೆ. ನಮ್ಮ ಹತ್ರ ಮಾಮೂಲಿ ಬೇರೆ ಎಲ್ಲ ಗಿಡ ತುಂಬ ಹೂವಾಗುತ್ತಲ್ಲ, ಆ ಥರ ಆಗಲ್ಲ ಇವು. ಆವಾಗವಾಗ ಹೂವಾದರೂ ಕೂಡ ಸೂಪರಾಗಿ ಕಣ್ಣಿಗೆ ಇಂಪಾಗಿ ಇರುತ್ತೆ ನೋಡಿ. ಇದು ಇನ್ನೊಂದು ಲೈನಿಗೆ ಬಂದ್ವಿ ನಾವಿವಾಗ. ಇಲ್ಲೆಲ್ಲ ಪಾಟ್ ಇಟ್ಟಿದ್ದಾರೆ, ಅಂದರೆ ಪ್ಲಾಸ್ಟಿಕ್ ಪಾಟು, ಪೇಂಟ್ ಬಕೆಟ್ ಎಲ್ಲ ಇಟ್ಟಿದ್ದಾರೆ. ಇವೆಲ್ಲ ಹೊಸದಾಗಿ ಬೇರೆ ಬೀಜ ಹಾಕಿದಾರೋ ಅಥವಾ ಹಾಕೋಕ್ಕೋಸ್ಕರ ರೆಡಿ ಮಾಡಿದಾರೋ ಗೊತ್ತಿಲ್ಲ, ಅಂತೂ ಎಲ್ಲ ಖಾಲಿ ಥರ ಕಾಣಿಸ್ತಾ ಇದೆ. ಇದು ಗೊಂಡೆ ಹೂವಿಂದು, ಮತ್ತು ಇಲ್ಲೊಂದು ದಾಸವಾಳ. ಇದು ನೋಡಿ, ಇದು ವಿಷ್ಣುಕಾಂತ ಅಂತ ಹೇಳ್ತಾರೆ ನಮ್ಮ ತೆಲುಗುಲಿ. ವಿನಾಯಕ ಚೌತಿಗೆ ಇದು ಈ ಎಲೆ ದೇವ್ರಿಗೆ ಇಡ್ತಾರೆ. 21ರಲ್ಲಿ ಇದು ಕೂಡ ಒಂದು ಜಾತಿ ಇದು. ಇದಕ್ಕೆ ಹೆಸರು ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದು ನಂಗೆ ಹೇಳಿ. ಇದಂತೂ ವಿನಾಯಕ ಚೌತಿ ದಿವಸ ಯೂಸ್ ಮಾಡ್ತಾರೆ. ಈ ಗಿಡನ ಕೂಡ ನಾನು ತಗೊಂಬಂದಿದ್ದೀನಿ, ಬದುಕುತ್ತೋ ಇಲ್ಲ ಗೊತ್ತಿಲ್ಲ, ನೋಡ್ಬೇಕಿನ್ನ. ಬದುಕ್ತಿದ್ರೆ ಪ್ರಾಬ್ಲಮ್ ಏನಿಲ್ಲ, ಇನ್ನೊಂದು ಸರ್ತಿ ಯಾವಾಗಲಾದ್ರೂ ಸಿಕ್ತವಾಗ ಕೇಳ್ತೀನಿ. ಇನ್ನೊಂದು ಸರ್ತಿ ಯಾವಾಗಲೂ ಈ ಕಾರ್ತಿಕ್ ಮಾಸದಲ್ಲಿ ಒಂದು ಸರ್ತಿ ವನಭೋಜನ ಅಂತೇಳಿ ಹೋಗ್ತೀವಿ ನಾವು, ಆವಾಗ ಮತ್ತೆ ಪುನಃ ಎಕ್ಸ್ಚೇಂಜ್ ಮಾಡ್ಕೊಬೋದು, ನೋಡೋಣ. ಇಲ್ಲಾಂದರೆ ದೊಡ್ಡದೇನು ಅದ್ರ ಬಗ್ಗೆ ನಂಗೆ ಅಂತ ಏನು ಇಂಟ್ರೆಸ್ಟ್ ಇಲ್ಲ. ನೋಡಿ, ಇವೆಲ್ಲ ಸ್ವಲ್ಪ ಗೋಡೆ ಸೈಡಿಗಿದೆ, ಅಂದರೆ ಲಾಸ್ಟಿಗೆ ಬಂದ್ವಿ ನಾವೀಗ, ಲಾಸ್ಟ್ ಲೈನಿಗೆ ಬಂದ್ವಿ. ನೋಡಿ, ಇಲ್ಲೆಲ್ಲ ಇದು ಹಿಂದ್ಗಡೆ ನೋಡಿದರೆ ನೀವು ಡ್ರಮ್ ನೋಡಿ, ಮುಂದ್ಗಡೆ ಕನಕಾಂಬರ ಇದೆ ನೋಡಿ. ಇದು ಬ್ಲ್ಯಾಕ್ ಟಬ್ಬಲ್ಲಿ ಪೆಟ್ಟಿ ಇದು ಮಾಡಿದ್ದಾರೆ. ಫಸ್ಟು ನಾನು ಸ್ಟಾರ್ಟಿಂಗಲ್ಲಿ ಹೋದರೆ ತುಂಬ ಜಾಸ್ತಿ ಇತ್ತು, ಇಲ್ಲ 19ರಲ್ಲಿ ಹೋದಾಗ, ಇವಾಗ ಕಮ್ಮಿ ಇದೆ. ಆ ಕನಕಾಂಬರ ಬೇಕಿತ್ತು ನನಗೆ, ನನ್ನ ಹತ್ರ ಇರಲಿಲ್ಲ. ಆದರೆ ಅವ್ರ ಹತ್ರ ಒಂದೇ ಗಿಡ ಇತ್ತಲ್ಲ, ಅದಕ್ಕೆ ತಗೊಂಬರಕ್ಕೆ ಹೋಗಲಿಲ್ಲ ನಾನು. ನೋಡಿದರೆ ಎಲ್ಲ ಗಿಡಗಳೆಲ್ಲ ಹುಟ್ಟುತ್ತಾ ಇದೆ ಇನ್ನೂ ಎಲ್ಲ. ಇನ್ನೊಂದು ತಿಂಗಳು ಹೋದರೆ ಮಾತ್ರ ಸೂಪರಾಗಿ ಕಾಣಿಸುತ್ತೆ ನೋಡಿ ಎಲ್ಲ. ಇವೆಲ್ಲ ಅವರೇ ಇವರೇ. ಆ ಹಿಂದ್ಗಡೆ ಎಲ್ಲ ನೋಡಿದರೆ ಮಲ್ಲಿಗೆ ಗಿಡಗಳೆಲ್ಲ ಎಷ್ಟೆಷ್ಟು ಇದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಗಾರ್ಡನ್ ನೋಡಿ. ಇದೀಗ ಒಂದು ಫ್ಲೋರ್ ನಾವು ಕಂಟಿನ್ಯೂ ಮಾಡಿದ್ರೆ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅಲ್ಲಿ ಕೂಡ ಹೋಗೋಣ ನಾವು. ಇದು ನೋಡಿ, ಇದು ಎಕ್ಸೋರಾ ನೋಡಿ.
ಒಂಥರ ಚೆನ್ನಾಗಿದೆ ಅಲ್ಲ, ಅರಿಶಿನ ಕುಂಕುಮದ ಥರ ಎರಡು ಕಲರ್ ಡಬಲ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ಎಕ್ಸರು ಕೂಡ ನಾನು ತರಿಸಿ ಬೆಳೆಸ್ಬೇಕಂತ ಮಾಡಿದ್ದೀನಿ. ಇದು ಈ ಸೈಡಿಗಿದೆ ಇವಾಗ. ಯಾವ ಸೈಡಿಗೆ ಅಂತ ಹೇಳಿದರೆ ಆ ವಾಟರ್ ಟ್ಯಾಂಕ್ ಇದೆಯಲ್ಲ ಅದ್ರ ಪಕ್ಕದಲ್ಲಿದೆ ನೋಡಿ. ಇಲ್ಲೆಲ್ಲ ಕೆಸ ಎಲ್ಲ ಇದೆ ನೋಡಿ. ಕೆಸ ಅಂದರೆ ಇದನ್ನು ಕೂಡ ಇಲ್ಲಿ ಯೂಸ್ ಮಾಡ್ತಾರೆ ಜಾಸ್ತಿ. ಕೆಸ ಕೂಡ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಇವೆಲ್ಲ ನೆಟ್ಟಿದ್ದಾರೆ, ಏನೇನು ಬೀಜಗಳಿದೆ ಗೊತ್ತಿಲ್ಲ. ಇಲ್ಲಿ ನೋಡಿ ಬಸಳೆ ಅಂತೂ ಎಷ್ಟು ದೊಡ್ಡಕ್ಕಿದೆ ನೋಡಿ ಎಲೆ, ಸೂಪರ್ ಹೆಲ್ದಿಯಾಗಿದೆ. ಇವ್ರದ್ದು ಸೀಕ್ರೆಟ್ ಏನಂತ ಹೇಳಿದ್ರೆ cowdungcompost, ಅಂದರೆ ದನದ ಸೆಗಣಿ ಗೊಬ್ಬರ ತುಂಬ ಯೂಸ್ ಮಾಡ್ತಾರೆ. ಇದೀಗ ಮೇಲ್ಗಡೆ ಹತ್ಬಿಟ್ಟು ನಾ ಬಂದೆ. ಅಂದರೆ ನಾವು ಲಿಫ್ಟಲ್ಲಿ ಬಂದ್ವಲ್ಲ, ಆ ಲಿಫ್ಟ್ಗಿಂತ ಮೇಲ್ಗಡೆ ಫ್ಲೋರ್ ಇರುತ್ತೆ ನೋಡಿ, ಮೇಲ್ ಟೆರೆಸ್, ಅದ್ರ ಮೇಲೆ ಬೆಳೆಸಿದ್ದೀವೆಲ್ಲ. ಇದು ಕೆಳಗಡೆನೆ ಲಿಫ್ಟ್ದು ಇದಿದೆ ನೋಡಿ, ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಎಲ್ಲ. ಇಲ್ಲೆಲ್ಲ ಕೂಡ ಒಂಥರ ಕಟ್ಟೆ ಥರ ಕಟ್ಬಿಟ್ಟು ಮತ್ತೆಲ್ಲ ಡ್ರಮ್ಮನ್ನ ಇಟ್ಟಿದ್ದಾರೆ. ಇಲ್ಲೂ ಕೂಡ ಕರಿಬೇವು ಸೊಪ್ಪಿನ ಗಿಡಗಳು ಎಷ್ಟೆಷ್ಟು ದಪ್ಪ ಇದೆ ನೋಡಿ. ಇದು ಗೊತ್ತಾಯ್ತಾ ನಿಮಗೆ? ನಾವು ಏನಂತೀವಿ, ಬಾ ಇದಕ್ಕೆ ಹೆಸ್ರೆಂತೋ ಇದೆಯಲ್ಲ, ಮರ್ತೋಯ್ತು ಈ ಹಣ್ಣಿಗೆ, ಅಂಜೂರನೇ ಏನೋ ಅಂತಾರೆ ನೋಡಿ, ಅದು ಇದು ನೋಡಿ, ಅದು ಡ್ರೈ ಫ್ರೂಟ್ಸ್ ಮಾರ್ತಾರೆ ನೋಡಿ, ಆ ಥರ ನೋಡಿ. ದಾಸವಾಳ ನೋಡಿದ್ರೆ ದೊಡ್ಡ ಮರ ಇದ್ದಂಗೆ ಇದೆ, ನೆಲದ ಮೇಲೆ ಕೂಡ ಎಷ್ಟು ದಪ್ಪ ದೊಡ್ಡಕ್ಕಾಗುತ್ತೋ ಇಲ್ಲೋ, ಅಷ್ಟು ದಪ್ಪ ಆಗಿದೆ. ಎಲ್ಲ ಡ್ರಮ್ಮಲ್ಲಿ ಇದೆ ನೋಡಿ. ಎಲ್ಲ ಪ್ರೂನ್ ಮಾಡ್ತಿರ್ತಾರೆ. ಪ್ರೂನ್ ಮಾಡ್ತಿದ್ರೆ ನಾವು ಡ್ರಮ್ಮಲ್ಲಿ ಟಬ್ಬಲ್ಲಿ ಇಂಥದ್ದೆಲ್ಲ ಬೆಳೆಸುವಾಗ ಪ್ರೂನ್ ಮಾಡ್ತಾ ಇರ್ಬೇಕು ನೋಡಿ. ಇಲ್ಲಿ ಬದನೆಕಾಯಿ ಆಗಿದೆ. ಹಾಗೆ ಇದು ಹೇರ್ ಆಯಿಲಲ್ಲಿ ಯೂಸ್ ಮಾಡ್ತಾರೆ ನೋಡಿ, ಅದು ಇದು ಭೃಂಗರಾಜ ಏನೋ ಅಂತಾರಲ್ಲ, ಆ ಗಿಡ ಇದೆ ನೋಡಿ. ಇದು ಕೊಟ್ಟರು ನನಗೆ, ಆ ಸಣ್ಣ ಗಿಡನೇ ಕಿತ್ತು ಕೊಟ್ಟರು. ಸಣ್ಣ ಗಿಡ ಎಲ್ಲ ಅದು ಬರೋರಷ್ಟು ಬಾಡೋಗ್ಬಿಟ್ಟಿತ್ತು. ನೆಟ್ಟಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ, ಬರೋ ಚಾನ್ಸಸ್ ಅಂತೂ ತುಂಬ ಕಮ್ಮಿ ಇದೆ. ಹಾಗೆ ಇಲ್ಲೂ ಕೂಡ ಅದು ಬಿದ್ದು ಹುಟ್ಟಿದೆಯಂತೆ. ಆಮೇಲೆ ಇಲ್ಲೂ ನೋಡಿ, ಇದು ನಾನು ಯಾವಾಗಲೂ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಲ್ಲ ನಿಮಗೆ, ಚೀಲದಲ್ಲಿ ಕೂಡ ನಾವು ತರಕಾರಿ ಬೆಳೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನೋಡಿ. ಇವ್ರು ಕೂಡ ಚೀಲದಲ್ಲಿ ಯಾವ ಥರ ತರಕಾರಿ ಇದು ಹಾಕಿದ್ದಾರೆ ನೋಡಿ, 3-4 ಬೀಜ ಹಾಕಿದ್ದಾರೆ. ಇವೆಲ್ಲ ಬಳ್ಳಿ ಹಬ್ಕೊಂಡೋಗಿ ಒಂದೊಂದರ 4-4 ಕಾಯಿ ಬಂದರೂ ಸಾಕು ನಮ್ಗೆ, ಅದಕ್ಕಿಂತ ಜಾಸ್ತಿ ಕಾಯಿ ಏನು ಬೇಕಾಗಿಲ್ಲ. ಎಷ್ಟು ಒಂದು 4 ಗಿಡದಲ್ಲೇ 4 4 16 ಕಾಯಿ ಆಗೋಯ್ತು ನೋಡಿ. ಇಲ್ಲೊಂದು ತೊಂಡೆ ಬಳ್ಳಿ ಬಿಡಿ ನೆಟ್ಟಿದ್ದಾರೆ, ಅದು ಕೂಡ ಹೋಗ್ತಾ ಇದೆ ನೋಡಿ. ಸಿಟಿ ಮಧ್ಯದೊಳಗೆ ಇವರ ಟೆರೆಸ್ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಸುತ್ತಲೂ ಎಲ್ಲ ಬಿಲ್ಡಿಂಗ್, ಸಿಮೆಂಟ್ ಕಾಂಕ್ರೀಟ್, ಎಲ್ಲ ಸಿಮೆಂಟ್ಗಳೇ ಮನೆಗಳೇ. ಇವ್ರದ್ದು ಮಾತ್ರ ಹಸ್ರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರತ್ತೆ ನೋಡಿ. ಇಲ್ಲೂ ಕೂಡ ಎಲ್ಲ ಡ್ರಮ್ಮುಗಳು ಮತ್ತೆಲ್ಲ ಹೊಸ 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 ಸಸಿ ಹಾಕಿದ್ದಾರೆ ಬೀಜಗಳನ್ನೆಲ್ಲ. ಎಲ್ಲ ಇನ್ನೊಂದು ತಿಂಗಳು ಹೋದ್ರೆ ನಾನು ಹೇಳಿದ್ದೀನಲ್ಲ, ಸಿಕ್ಕಾಪಟ್ಟೆ ಈಲ್ಡ್ ಬರುತ್ತೆ ನೋಡಿ. ಇಲ್ಲೊಂಥರ ಜಾತಿದು ಆ ದಾಸವಾಳ ನೋಡಿ, ಅದ್ರ ಬುಡ ನೋಡಿದ್ರೆ ಎಷ್ಟು ದಪ್ಪ ಇದೆ ನೋಡಿ. ಡ್ರಮ್ಮಲ್ಲಿ ಬೆಳೆಸಿದ್ರೆ ಇದು ಅನುಕೂಲ. ಅವರೇ ಮನೆ ಓನರ್ ಅವರು.
ನಮ್ಮ ಅಡ್ಮಿನ್ ಹೆಂಡತಿ ಅವರು ಟೀಚರು. ನೋಡಿ ಎಲ್ಲ ಡ್ರಮ್ಗಳಲ್ಲಿ ಯಾವ ಥರ ಇದೆ ನೋಡಿದ್ರ, ಎಷ್ಟು ಚೆನ್ನಾಗಿದೆ ಅಲ್ಲ ಗಿಡ, ಸಿಕ್ಕಾಪಟ್ಟೆ ಸೂಪರ್. ಅಲ್ಲೊಬ್ರು ಇಳ್ಕೊಂಬರ್ತಿದಾರಲ್ಲ, ಅದ್ರ ಮೇಲೆ ಕೂಡ ನಾವು ಹೋಗೋಣ. ಅದ್ರ ಮೇಲೆ ಕೂಡ ಗಿಡ ಇದೆ. ಅಂದರೆ ಮೂರನೇ ಅಂತಸ್ತು ಅದು. ಈಗ ಒಂದು ನೋಡಿದ್ವಿ, ಇದು ಎರಡನೇದು, ಈಗ ಮೂರನೇದು ಕೂಡ ಇದೆ, ನೋಡಿ ತೋರಿಸ್ತೀನಿ ನಾನು ನಿಮಗೆ. ಓಕೆ ನೋಡಿ, ಇಲ್ಲೆಲ್ಲ ದಾಸವಾಳ, ಕರಿಬೇವು ಈ ಥರ ಇದೆ. ಈಗ ನೋಡಿ ಮೇಲೆ ಬಂದ್ವಿ. ನಾನು ಅಲ್ಲಿ ಮೆಟ್ಲು ಹತ್ತುತ್ತಾ ತೋರ್ಸೋಕ್ಕಲ್ಲ, ಯಾಕಂದ್ರೆ ಅದು ಕಬ್ಬಣದ್ದು ಮೆಟ್ಲು, ಸೀರೆ ಗೀರೆ ಉಟ್ಕೊಂಡು ಫೋನ್ ಇಟ್ಕೊಂಡು ಹತ್ತೋ ಸುಮಾರು ಕಷ್ಟ ಆಯ್ತು. ಅದಕ್ಕೋಸ್ಕರ ಹತ್ತಿದ್ರ ಮೇಲೆ ತೋರಿಸ್ತಾ ಇದ್ದೀನಿ ಗಿಡ. ನೋಡಿ ಇದು ಮಲ್ಲಿಗೆ ಗಿಡ ನೋಡಿ, ಎಷ್ಟು ಚಂದ ಹೂವಾಗಿದೆ ನೋಡಲ್ಲ, ಎಷ್ಟು ಚಂದ ಮುದ್ದು ಮುದ್ದಾಗಿ ಕಾಣಿಸುತ್ತೆ. ಮೇಲ್ಗಡೆ ಫುಲ್ಲು ಮೋಡ ಕವಿದ ವಾತಾವರಣ, ಕೆಳಗಡೆ ಗ್ರೀನ್ ಕಲರ್ ಗಿಡಗಳು ನೋಡಿ, ಮೇಲ್ಗಡೆ ಮೋಡ ನೋಡಿದ್ರೆ ಯಾವ ಥರ ಇದೆ, ಬಿಸಿಲೇನಿಲ್ಲ, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಹೂವಿನ ಗಿಡಗಳು ಹಾಕಿದ್ದಾರೆ, ಸ್ವಲ್ಪ ಜಾಸ್ತಿ ಹೂವಿಂದೇ ಇದೆ ಇಲ್ಲಿ. ಮಲ್ಲಿಗೆ ಒಂಥರ ಜಾಜಿ ಥರದ್ದಿದೆ, ಅದಕ್ಕೆ ಏನಂತಾರೆ ಹೆಸರು ಗೊತ್ತಿಲ್ಲ ನಂಗೆ ಕನ್ನಡದಲ್ಲಿ. ಆಮೇಲೆ ಎರಡು ಥರದ್ದು ಜಾಜಿ ಹೂವಿದೆ ಇಲ್ಲಿ. ಆಮೇಲೆ ಮಲ್ಲಿಗೆ ಗಿಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಎಲ್ಲ. ಈ ಮಲ್ಲಿಗೆ ಗಿಡ ನೋಡಿ ನೀವು, ಬುಡ ನೋಡಿದ್ರೆ ಎಷ್ಟು ದಪ್ಪ ಇದೆ ನೋಡಿ. ಅಂದ್ರೆ ಎಷ್ಟು ವರ್ಷದಿಂದ ಅವರು ಜೋಪಾನ ಮಾಡಿದ್ದಾರೆ ನೋಡಿ. ಅಲ್ಲೋಡಿ ಅಲ್ಲೋಡಿ, ಅದು ಎಷ್ಟು ದಪ್ಪ ಇದೆ ಅಲ್ಲ, ನೆಲದ ಮೇಲೆ ಕೂಡ ಎಷ್ಟು ದಪ್ಪ ಆಗುತ್ತೋ ಇಲ್ಲೋ, ಎಷ್ಟು ವರ್ಷದಿಂದ ಬೆಳೆಸ್ತಾ ಇದ್ದಾರೆ ಅಂತ ನಿಮ್ಗೊಂದು ಅಂದಾಜು ಸಿಕ್ಕಿರ್ಬೋದು. ಇದು ಪೂರ್ತಿ ಮೇಲಿದೀವಿ ನಾವಿವಾಗ ನೋಡಿ. ಇದ್ರ ಮೇಲೆ ಕೂಡ ಎಲ್ಲ ಚೀಲ ಇಟ್ಬಿಟ್ಟು ಚೀಲದ ಮೇಲೆ ಬೀಜ ಹಾಕಿದ್ದಾರೆ, ಅವೆಲ್ಲ ಬಳ್ಳಿ ಹೋಗ್ತಾ ಇದೆ. ಇವಾಗಿನ್ನು ಹೂವಾಗಕ್ಕೆ ರೆಡಿ ಇದೆ ಅವೆಲ್ಲ ನೋಡಿ. ಎಷ್ಟು ದೊಡ್ಡ ಚೀಲದಲ್ಲಿ ಇಟ್ಟಿದ್ದಾರೆ ನೋಡಿ. ನಿಮ್ಗೆ ಅದನ್ನೇ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಚೀಲ ಸಿಕ್ಕಿದ್ರೆ ನಿಮಗೆ ವೇಸ್ಟ್ ಮಾಡಬೇಡಿ, ಆದ್ರೆ ಮಾತ್ರ ಸ್ಟ್ಯಾಂಡ್ ಮೇಲೆ ಇಡೋದು ತುಂಬ ಇಂಪಾರ್ಟೆಂಟ್. ಅದು ನೆಲದ ಮೇಲೆ ಮಾತ್ರ ಇಡೋಕೆ ಹೋಗ್ಬೇಡಿ, ಅಂದರೆ ಫ್ಲೋರಿಗೆ ಟಚ್ ಆಗಂಗೆ ಇಡಬೇಡಿ, ಸ್ಟ್ಯಾಂಡ್ ಮೇಲೆ ಇಡಿ. ಇಲ್ಲಾಂದ್ರೆ ಒಂದೆರಡು ಹಂಚಾಗಲಿ ಇಟ್ಟಿಗೆನಾಗಲಿ ಏನಾದ್ರು ಇಟ್ಟು ಅದ್ರ ಮೇಲೆ ಇಡಿ. ಅವಾಗ ಏನಾಗುತ್ತೆ ಅಂದರೆ ನೀರು ಕೆಳಗಡೆ ನಿಂತ್ಕೊಳ್ಳಲ್ಲ, ನಿಮ್ಮ ಸೇಫ್ ಆಗಿರುತ್ತೆ, ನಿಮ್ಮ ಟೆರೆಸ್ ಕೂಡ ಸೇಫ್ ಆಗಿರುತ್ತೆ. ಓಕೆನಾ? ನೋಡಿ ಅದಕ್ಕೆ ಬಳ್ಳಿ ಬರೋಕ್ಕೆಲ್ಲ ಅದಕ್ಕೆಲ್ಲ ತಂತಿ ಕಟ್ಟಿದ್ದಾರೆ ನೋಡಿ, ಬಳ್ಳಿ ಬೆಳೆಯೋಕ್ಕೋಸ್ಕರ. ಅಂದರೆ ಬಳ್ಳಿ ತರಕಾರಿ ಬೆಳೆಸ್ಬೇಕಿದ್ರೆ ಬಳ್ಳಿ ಹೋಗೇ ಹೋಗುತ್ತಲ್ಲ ನೋಡಿ. ಇಲ್ಲಿ ನೋಡಿ ಗೊಂಗೂರ ಹೇಗಿದೆ ನೋಡಿ, ಪುಂಡಿ ಪಲ್ಯ ನೋಡಿದ್ರೆ ಇದೆಲ್ಲ ಎಷ್ಟು ಚಂದ ಇದೆ ಅನ್ಸಲ್ವಾ ನಿಮಗೆ ಚೆನ್ನಾಗಿದೆ ಅಂತ? ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನೋಡಿ. ಇಲ್ಲಿ ಲಿಂಬೆ ಗಿಡ ಇದೆ ನೋಡಿ, ಎಷ್ಟೊಂದು ಕಾಯಾಗಿದೆ ನೋಡಿ, ಲಿಂಬೆ ಹಣ್ಣು ಕೂಡ ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಡ್ರಮ್ಮಲ್ಲಿ ನೀಟಾಗಿ ಸ್ಟ್ಯಾಂಡ್ ಮಾಡಿಬಿಟ್ಟು ಡ್ರಮ್ಮಲ್ಲಿ ಬೆಳೆಸ್ತಾ ಇದ್ದಾರೆ ನೋಡಿ. ಇಲ್ಲೊಂಥರ ಜಾತಿ ಮಲ್ಲಿಗೆ ಗಿಡ ಇದೆ, ಹಾಗೆ ಒಂದು ಅವರೆಕಾಯಿ ಗಿಡ ಇದೆ. ಇಲ್ಲೆಲ್ಲ ಕೂಡ ಬಳ್ಳಿ ಎಲ್ಲ ಬೆಳೆದ್ಬಿಟ್ಟು ಸಿಕ್ಕಾಪಟ್ಟೆ ತರಕಾರಿ ಆಗುತ್ತೆ ನೋಡಿ. ಕರಿಬೇವು ಮರ ನೋಡಿದ್ರೆ ಎಷ್ಟು ದೊಡ್ಡಕ್ಕಿದೆ ನೋಡಿ. ಹಾಗೂ ಆ ಟಬ್ಬೆ ಒಡೆದೋಗಕ್ಕೆ ರೆಡಿಯಾಗಿದೆ. ಅಂದರೆ ಮಿನಿಮಮ್ ಒಂದು 10-15 ವರ್ಷದಿಂದ, 10 ವರ್ಷದಿಂದ ಬೆಳೆಸ್ತಾ ಇದ್ದಾರೆ ಅವ್ರು, ಮನೆ ಕಟ್ಟಿದಾಗ್ಲಿಂದ ಬೆಳೆಸ್ತಾ ಇದ್ದಾರೆ ನೋಡಿ. ಇಲ್ಲಿಗ ಮೆಟ್ಲು ಇಳ್ಕೊಂಡು ಹೋಗ್ತಾ ಇದ್ದಾರೆ ನನ್ನ ಫ್ರೆಂಡ್, ನಾನು ಕೂಡ ಇಳ್ಕೊಂಡು ಹೋಗ್ಬೇಕು ನೋಡಿ. ಇದೊಂದು ಫ್ಲೋರು, ಒಂದು ಮೇಲ್ಗಡೆದದು, ಆಮೇಲೆ ಇದು ಸೆಕೆಂಡ್, ಕೆಳಗಡೆ ಥರ್ಡ್, 3 ಅಂತಸ್ತಲ್ಲಿ ಕೂಡ ಗಾರ್ಡನ್ ಇದೆ. ಎಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿದೆ ಅಂತ ನಂಗೆ ಹೇಳಿ, ಓಕೆನಾ? ಸರಿ ನೋಡಿ, ಇವಾಗ ಕೆಳಗಿಳಿಯೋಣ. ನೋಡಿ ನನ್ನ ಫ್ರೆಂಡ್ ಟಾಟಾ ಹೇಳ್ತಿದ್ದಾರೆ, ನೀವು ಟಾಟಾ ಹೇಳಿ, ಬಾಯ್. ಅದು ವಿಷಯ ಓಕೆ, ಇಷ್ಟರ ತನಕ ಗಾರ್ಡನ್ ಟೂರ್ ನೋಡಿದ್ರೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಏನು ಅನಿಸ್ತು ಅಂತ ಕಾಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೊನ್ನೆ ಸಂಡೇ ಫುಲ್ಲಾಗಿ ಎಂಜಾಯ್ ಮಾಡಿದ್ವಿ. ನಿಮ್ಮಲ್ಲೂ ಏನಾದ್ರು ಈ ಥರ ಸಿಸ್ಟಮ್ ಇದ್ದರೆ ನೀವೇನು ಮಾಡಿದ್ರಿ ಅಂತ ಕಾಮೆಂಟಲ್ಲಿ ಹೇಳೋಕೆನ. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ take care, bye bye bye.